ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇನ್ನೂ Gruhalakshmi ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ದೀರಾ. ನಮಗೆ ಯಾವಾಗ ಬರುತ್ತೆ, ಬರುತ್ತಾ ಇಲ್ವಾ, ಕ್ಲಾರಿಟಿ ಕೊಡಿ, ಹಾಗೆ 22ನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ಈಗ ಅದ್ರ ಬಗ್ಗೆ ಎಲ್ಲ ಉತ್ತರ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಆದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತೀರಾ, ಆದರೆ ಲೈಕೇ ಮಾಡಿರಲ್ಲ. ಸೊ ನೀವು ಲೈಕ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಈಗ ಆಲ್ರೆಡಿ 21ನೇ ಕಂತಿನ ಹಣ 100% ಜಮೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬದ ಅಷ್ಟೊತ್ತಿಗೆ. ಬಟ್ ಇನ್ನು ಎಲ್ಲರಿಗೂ ಕೂಡ ಬಂದಿಲ್ಲ. ನಾನು ಕೂಡ ಕಳೆದ ವಿಡಿಯೋನಲ್ಲಿ ತಿಳಿಸಿದ್ದೆ. ಯಾಕಂದರೆ ಯಾವಾಗ ಇದು 21ನೇ ಕಂತಿನ ಹಣ ಅಲ್ಲ, ಇದಕ್ಕೆ ಮುಂಚೆ ಏನು 20 ಕಂತಿನ ಹಣ ಜಮೆ ಮಾಡಿದ್ದಾರೆ, ಯಾವಾಗಲೂ ಕೂಡ ಅಷ್ಟೇ ಒಂದು 10 ದಿನನಾದರೂ ಟೈಮ್ ತೊಗೋತಾರೆ. ಇನ್ನೂ ಕೆಲವು ಸಮಯ ಜಾಸ್ತಿನೇ ತೊಗೊಂಡಿದ್ದಾರೆ ಕೆಲವು ಕಂತಿನ ಹಣ ಜಮೆ ಮಾಡೋಕ್ಕೆ. ಸೊ ಹಾಗಾಗಿ ಅಕಸ್ಮಾತ್ ಬಂದಿಲ್ಲ ಅಂದರೆ ಯಾರೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತ 20 ಕಂತಿನ ಹಣ ಬಂದಿದೆ, ನಮ್ಗೆ ಯಾವುದೇ ರೀತಿ ಮಿಸ್ ಆಗಿರಲಿಲ್ಲ ಅಂದರೆ ಖಂಡಿತ ಈ ಕಂತಿನ ಹಣನೂ ಬರುತ್ತಷ್ಟೇ. ನಿಮಗೆ ಬರೋದು ತಡ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಬಂದಿರ್ಬೋದು, ಅಥವಾ ನಿಮಗೆ ಬಂದಿಲ್ಲ ಅಂದರೆ ನಿಮ್ಗೆ ಯೋಚನೆ ಆಗೇ ಆಗುತ್ತೆ, ತಪ್ಪೇನಿಲ್ಲ. ಬಟ್ ಯೋಚನೆ ಮಾಡಬೇಡಿ, 10 ದಿನ ಟೈಮ್ ತೊಗೊಂಡಿದ್ದಾರೆ. ಇದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. 21ನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೂ ಬರೋಕ್ಕೆ 10 ದಿನ ಟೈಮ್ ಬೇಕು ನಮಗೆ ಅಂತ. ಯಾಕಂದರೆ 1 ಕೋಟಿಗೂ ಹೆಚ್ಚು ಜನ ಫಲಾನುಭವಿಗಳಿರೋದ್ರಿಂದ ಒಂದೇ ದಿವಸ ಅಥವಾ 3-4 ದಿವಸಕ್ಕೆ ಎಲ್ರಿಗೂ ಹಾಕೋದಿಲ್ಲ ಅವರು. ಮಿನಿಮಮ್ ಒಂದು 10 ಡೇಸ್ ಆದರೂ ಬೇಕು. ಹಾಗಾಗಿ ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, 10 ದಿನದೊಳಗೆ ಖಂಡಿತ ಬಂದೇ ಬರುತ್ತೆ. ಈಗ ಕಳೆದ ಶುಕ್ರವಾರದಿಂದ ಹಣ ಜಮೆ ಮಾಡ್ತಿರೋದಲ್ಲ, ಅದರಿಂದ ಅಲ್ಲಿಂದ 10 ಡೇಸ್ ಇಟ್ಕೊಳ್ಳಿ, ಖಂಡಿತ 10 ಡೇಸಲ್ಲಿ ಬಂದೇ ಬರುತ್ತೆ. ಸೊ ಭಯ ಪಡೋ ಅಗತ್ಯ ಇಲ್ಲ. ಅಲ್ಲೂ ಕೂಡ 10-12 ದಿನ ಆದಮೇಲೆ ಅಕಸ್ಮಾತ್ ಆವಾಗಲೂ ಕೂಡ ನಿಮಗೆ ಬಂದಿಲ್ಲ ಅಂತಂದರೆ ನೀವು ತಾಲೂಕ್ ಪಂಚಾಯತಿ ಆಫೀಸ್ಗೆ ಹೋಗಿ ಚೆಕ್ ಮಾಡ್ಬೋದು. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಇವಾಗ ಅಲ್ಲಿಗೆ ಬಂದುಬಿಟ್ಟೆ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಜಮೆ ಆಗೋದು. ಸೊ ಹಾಗಾಗಿ ಅಲ್ಲೇನಾದರೂ ಡಾಕ್ಯುಮೆಂಟಲ್ಲಿ ಏನಾರು ತೊಂದರೆ ಆಗಿದೆಯಾ, ಅಥವಾ ನಿಮ್ಮ ರೇಷನ್ ಕಾರ್ಡ್ ಏನಾರು ಕ್ಯಾನ್ಸಲ್ ಆಗಿದೆಯಾ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಲಿಂಕ್ಗಳು ಕರೆಕ್ಟಾಗಿ ಆಗಿದೆಯಾ, ಇವಾಗ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ನೀವು ಈಗ Gruhalakshmi ಯೋಜನೆಗೆ ಏನು ಲಿಂಕ್ ಆಗಿರುತ್ತೆ ಅಕೌಂಟು, ಆ ಅಕೌಂಟಿಗೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಲಿಂಕ್ ಮಾಡಿರಲೇಬೇಕು. ಹಾಗೆ ನಿಮ್ಮ ರೇಷನ್ ಕಾರ್ಡ್ಗೆ eKYC ಆಗಿರಬೇಕು. ಸೊ ಇದೆಲ್ಲ ಕ್ರೈಟೀರಿಯಾಗಳಿರುತ್ತೆ. ಸೊ ಇವಾಗ ನಾನು ಆಗಲೇ ಹೇಳ್ದಂಗೆ ಒಂದು 10-12 ಡೇಸ್ ವೆಯ್ಟ್ ಮಾಡಿ. ಅದಾದಮೇಲೂ ಕೂಡ ಬಂದಿಲ್ಲ ಅಂದರೆ ಖಂಡಿತ ನೀವು ನಿಮ್ಮ ಬ್ಯಾಂಕ್ಗಳಲ್ಲಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಅಕೌಂಟಿಗೆ ಲಿಂಕ್ ಆಗಿದೆಯಾ ಇಲ್ಲ, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಗಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಇಲ್ಲ ತಾಲೂಕು ಪಂಚಾಯತಿ ಆಫೀಸಿಗೆ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ಹೋಗಿ ಚೆಕ್ ಮಾಡಿಸಿ, ಈ ಥರ ನಮ್ಮದು Gruhalakshmi ಹಣ ಬಂದಿಲ್ಲ ಅಂತ ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡೋಗಿ ಚೆಕ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನನ್ನ ಡಾಕ್ಯುಮೆಂಟಲ್ಲಿ ತೊಂದರೆ ಆಗಿದೆಯಾ ಅಥವಾ ಏನೂ ತಪ್ಪಾಗಿಲ್ಲ, ಎಲ್ಲ ಸರಿ ಇದೆ ಅಂತನಾ ಏನು ಅನ್ನೋದನ್ನ ಅವರು ಕ್ಲಿಯರಾಗಿ ಹೇಳ್ತಾರೆ. ಸೊ ನೀವು ಅಲ್ಲೋಗಿ ಚೆಕ್ ಮಾಡ್ಕೋಬೋದು. ಹಾಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ನಡೀತಾ ಇದೆ. ಈ ತಿಂಗಳು ಪೂರ್ತಿ ಅವಕಾಶ ಕೊಟ್ಟಿದ್ದಾರೆ. APL, BPL, Antyodaya card, ಏನೇ ರೇಷನ್ ಕಾರ್ಡ್ ಅಪ್ಡೇಟ್ ಇದ್ರೂ ಕೂಡ ನೀವು ಮಾಡಿಸ್ಕೋಬೋದು. ಈ ತಿಂಗಳು ಎಂಡೊಳಗೆ ನೀವು ಹೊಸ ಹೆಸರು ಸೇರಿಸೋದು, ತೆಗ್ಸೋದು, ಅಥವಾ ನಿಮ್ಮದು ಅಡ್ರೆಸ್ ಚೇಂಜ್ ಮಾಡೋದು, ಫೋನ್ ನಂಬರ್ ಚೇಂಜ್ ಮಾಡೋದು, ರೇಷನ್ ಡಿಪೋ ಅಡ್ರೆಸ್ ಚೇಂಜ್ ಮಾಡೋದು, ಏನೇ ಅಪ್ಡೇಟ್ ಇದ್ದರೂ ಕೂಡ ಮಾಡಿಸ್ಕೋಬೋದು. ನೀವು ತಿದ್ದುಪಡಿ ಎಲ್ಲ ಮಾಡಿಸ್ಬೇಕು ಅಂದರೆ ನೀವು CSC ಸೆಂಟರ್ಸ್ಗೆ ಹೋಗಬೇಕು. ನೀವು eKYC ಮಾಡಿಸ್ಬೇಕು ಅಂದರೆ ನಿಮ್ಮ ರೇಷನ್ ಡಿಪೋಗಳಿಗೆ ಹೋದರೆ ನಿಮಗೆ eKYC ಮಾಡಿಕೊಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಮಾಡ್ಕೊಂಡಿಲ್ಲ ಅವರು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.